ಟೋಟಲ್ ಲಾಸ್ ನಮಗೆ 2 ಕೋಟಿ 9 ಲಕ್ಷ ಆಯಿತು 26 ಆಂಬುಲೆನ್ಸಿಗೆ. ಕಂಪನಿ ಪ್ರಕಾರ ಇದು ಯಾರೋ ಪ್ರೈವೇಟ್ ಕಂಪನಿ ಕೊಟ್ಟಿದ್ದಾರೆ ಇವರು. ಕಂಪನಿಯಿಂದ ಡೈರೆಕ್ಟ್ ತೊಗೋಬೋದಾಗಿತ್ತಲ್ಲ, ಕಂಪನಿಯಿಂದ ಡೈರೆಕ್ಟ್ ತೊಗೊಳ್ಳಿಲ್ಲ ಇವರು. ಮಧ್ಯ ಒಬ್ಬ ಬಿಚೋಲಿಯನ್ನು ಇಟ್ಟು ತಗೊಂಡಿದ್ದಾರೆ. ಅವನು 8,02,000 ರೂಪಾಯಿ ಜಾಸ್ತಿ ಚಾರ್ಜ್ ಮಾಡಿದ್ದಾನೆ ಅವನು.
ನಮ್ ಸುದ್ದಿ ಸನ್ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ವಕ್ಫ್ ಬೋರ್ಡ್ ಅವರು 8-6-2024ರಂದು 26 ಆಂಬ್ಯುಲೆನ್ಸ್ ಖರೀದಿ, ಆದರೆ ಅದರಲ್ಲಿ ಬೇರೆ ಉದ್ದೇಶ ಹಾಗೂ ಅನುಮಾನವಿದೆ ಎಂದು ಸಮಾಜ ಸೇವಕರಾದ ಶ್ರೀ ಸೈಯದ್ ಅಶ್ರಫ್ ಅವರು ತಿಳಿಸಿದರು.
ಈಗ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ 15 ಜೂನ್ 2025ಗೆ ಒಂದು ಪತ್ರ ಬರೆದಿದ್ದೆ. ಈ ಪತ್ರದಲ್ಲಿ ಕರ್ನಾಟಕ ಬೋರ್ಡ್ ಆಫ್ ವಕ್ಫ್ ಅವರು ಒಂದು ಆಂಬುಲೆನ್ಸ್ ಪರ್ಚೇಸ್ ಮಾಡ್ತಾರೆ, ಆಂಬುಲೆನ್ಸ್ ಖರೀದಿ ಮಾಡ್ತಾರೆ. 26 ಆಂಬುಲೆನ್ಸು ಯಾವಾಗ ಖರೀದಿ ಮಾಡ್ತಾರೆ? 26-8-24ಕ್ಕೆ 26 ಆಂಬುಲೆನ್ಸ್ ಖರೀದಿ ಮಾಡ್ತಾರೆ. ಒಂದು ಆಂಬುಲೆನ್ಸು ನನ್ನ ಹತ್ರ ಇದಿದೆ, ಕೊಟೇಶನ್ ಇದೆ. ಒಂದು ಆಂಬುಲೆನ್ಸು ಇದು ಪ್ರೈಸ್ ಬಂದು 20,61,872 ರೂಪಾಯಿ. ಇದು ವಿತ್ ಓನ್ಲಿ ವಿತ್ ಇದು oxygen facility. With all facilities including life saving support facility, it will cost me around 32,65,670 ರೂಪಾಯಿ. ಇದಕ್ಕೆ ವಕ್ಫ್ ಬೋರ್ಡ್ನವರು ಕೊಟ್ಟಿದ್ದಾರೆ 38,06,731 ರೂಪಾಯಿ. ಇದರ ಅರ್ಥ ಒಂದು ಆಂಬುಲೆನ್ಸಿಗೆ ಇವರು 12 ಯೂನಿಟ್ಸ್. ಇದಕ್ಕೆ 8,02,000 ಜಾಸ್ತಿ ಕೊಟ್ಟಿದ್ದಾರೆ. ಟೋಟಲ್ ಲಾಸ್ ನಮಗೆ 2,09,00,000 ಆಯಿತು. 26 ಆಂಬುಲೆನ್ಸಿಗೆ ಕಂಪನಿ ಪ್ರಕಾರ ಇದು ಯಾರೋ ಪ್ರೈವೇಟ್ ಕಂಪನಿಗೆ ಕೊಟ್ಟಿದ್ದಾರೆ ಇವರು. ಕಂಪನಿಯಿಂದ ಡೈರೆಕ್ಟ್ ತೊಗೋಬೋದಾಗಿತ್ತಲ್ಲ, ಕಂಪನಿಯಿಂದ ಡೈರೆಕ್ಟ್ ತೊಗೊಳ್ಳಿಲ್ಲ ಇವರು. ಮಧ್ಯ ಒಬ್ಬ ಬಿಚೋಲಿಯನ್ನು ಇಟ್ಟು ತಗೊಂಡಿದ್ದಾರೆ. ಅವನು 8,02,000 ರೂಪಾಯಿ ಜಾಸ್ತಿ ಚಾರ್ಜ್ ಮಾಡಿದ್ದಾನೆ ಅವನು. ಅದರ ಅರ್ಥ ಆಯಿತು 8,02,000 2,09,00,000 ನಮಗೆ ಲಾಸ್ ಆಯಿತು. ಯಾರ ಜೇಬಲ್ಲಿ ಹೋಯಿತು ಇದು ದುಡ್ಡು? ಡೈರೆಕ್ಟ್ ನೀವು ಯಾಕೆ ಇದರಿಂದ ಪರ್ಚೇಸ್ ಮಾಡಿಲ್ಲ, ಕಂಪನಿಯಿಂದ ಪರ್ಚೇಸ್ ಮಾಡಿಲ್ಲ? ಕಂಪನಿ ನಿಮಗೆ ಆಫರು ಮಾಡ್ತಾಯಿದೆ. ಏನು ಆಫರ್ ಮಾಡ್ತಾಯಿದೆ? 8% ಡಿಸ್ಕೌಂಟು ಆಫರ್ ಮಾಡ್ತಾಯಿದೆ. 32 ಲಕ್ಷ ಆಗ್ತಾ ಇರೋದಕ್ಕೆ 30,04,000 ರೂಪಾಯಿ ನಿಮಗೆ ಕಮ್ಮಿ, ಇದು ಡಿಸ್ಕೌಂಟ್ ಬಿಟ್ಟು ಬರ್ತಾಯಿದೆ. 30 ಲಕ್ಷಕ್ಕೆ ನಿಮಗೆ ಇದು ಸಿಗ್ತಾ ಇದೆ ಒಂದು ವೆಹಿಕಲ್ಲು. ನೀವು 38 ಲಕ್ಷ ಹೆಂಗೆ ಕೊಡ್ತಾ ಇದ್ದೀರಿ? ಯಾವ ಲೆಕ್ಕದಲ್ಲಿ ಕೊಟ್ರಿ? ಹೆಂಗೆ ಕೊಟ್ರಿ ನೀವು? ಯಾಕೆ ಕೊಟ್ರಿ ನೀವು? ನೀವು ಬೇರೆಯವ್ರ ಹತ್ರ ಕೊಟೇಶನ್ ತರಿಸಿದ್ರಾ? ಇಲ್ಲ ಒಬ್ಬರ ಹತ್ರನೇ ಪ್ರೈವೇಟ್ ಕಂಪ್ನಿಯಿಂದಾನೇ ತರಿಸಿ ಅವರಿಗೆ ಕೊಟ್ಬಿಟ್ರಾ ನೀವು? ಇದು CO ಕೆಲಸ. CO ನೋಡಬೇಕಾಗಿತ್ತು. CO ಒಂದು ಕಡೆ ಅಲ್ಲ, 10 ಕಡೆಯಿಂದ ಕೊಟೇಶನ್ ತರಿಸ್ಬೇಕಾಗಿತ್ತು. It's a bulk ಇದು ಪರ್ಚೇಸ್. ಇದು ಅನೇಕ ಕಡೆಯಿಂದ ಕರೆದು ಯಾರು ಕಂಪನಿ ಕಡಿಮೆ ಇದು ಕೊಡ್ತಾ ಇದ್ದಾರೆ ಅವ್ರಿಗೆ ಕೊಡಬೇಕಾಗಿತ್ತು. ನೀವು ಸೀದಾ ಸೀದಾ ಯಾವ ಒಂದು ಪ್ರೈವೇಟ್ ಕಂಪನಿಗೆ ಕೊಟ್ಬಿಟ್ರೆ ಯಾಕೆ ಕೊಟ್ರಿ ನೀವು? 8 ಲಕ್ಷ ಯಾಕೆ ಜಾಸ್ತಿ ಕೊಡಬೇಕು ನಾವು?
ಯಾವಾಗ ಪರ್ಚೇಸ್ ಆಗಿರೋದು ಸರ್ ಇದು?
ಇದು ಪರ್ಚೇಸ್ ಆಗಿರೋದು, ಪರ್ಚೇಸ್ ಆರ್ಡ್ರ್ ಕೊಟ್ಟಿದ್ದಾರಲ್ಲ ಇವರು 26/8/2024. ಆಮೇಲೆ ನೀವು ಇದು ಯಾರಿಗೆ ಇದು ಮಾಡ್ತಾ ಇದ್ದೀರಾ? ಎಲ್ರಿಗೂ ಕೊಟ್ಟಿದ್ದೀರಾ ನೀವು. ಇದು ಎಲೆಕ್ಷನ್ ಪರ್ಪಸ್ ಯೂಸ್ ಆಯಿತು. ಇದು ಒಬ್ಬನ್ನ ಗೆಲ್ಸೋದಿಕ್ಕೆ ಇದು ಯೂಸ್ ಮಾಡಿದ್ರಿ ಯಾವಾಗ ಆಯಿತು, ಅದು ಗೆಲ್ಲದು ಸೋಲದದ್ದು ಬಿಡಿ ಅದು. ಈಗ ನಾನು ಕೇಳ್ತಾ ಇರೋದು 8 ಲಕ್ಷ ಪರ್ ಯೂನಿಟ್ ನೀವು ಯಾಕೆ ಜಾಸ್ತಿ ಕೊಟ್ರಿ? ಅದಕ್ಕೆ ಉತ್ತರ ಕೊಡ್ರಿ. CO ಅದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ಇನ್ನೊಂದು, ನೀವು ಇನ್ನೊಂದು ಪರ್ಚೇಸ್ ಮಾಡ್ತೀರಾ, 244 ಯೂನಿಟ್ಸು ಫ್ರೀಸರ್ಸ್. ಏನಕ್ಕೆ? ಹೆಣ ಇಡೋದು ಫ್ರೀಸರ್ಸು ಮಸೂದಿಗೆಲ್ಲ ಕೊಟ್ಟಿದ್ದೀರಾ ನೀವು. 2,42,242 ಯೂನಿಟ್ಸ್ ನೀವು ಪರ್ಚೇಸ್ ಮಾಡಿದ್ದೀರಾ. ಅದರ ಕೊಟೇಶನ್ ಏನಿದೆ? 38,000 34,000ದಿಂದ 38,000 ಇದೆ ಕೊಟೇಶನ್. ನೀವು ಅದಕ್ಕೆ ಪೇ ಮಾಡ್ತಾ ಇರೋದು ಎಷ್ಟು? 82,600 ರೂಪಾಯಿ ಪೇ ಮಾಡ್ತಾ ಇದ್ದೀರಾ ನೀವು.
44,600 ರೂಪಾಯಿ ನೀವು ಜಾಸ್ತಿ ಕೊಡ್ತಾ ಇದ್ದೀರಾ. ಯಾಕೆ ಕೊಡ್ತಾ ಇದ್ದೀರಪ್ಪ? ಅದು ನೀವು ಯಾರಿಗೆ ಕೊಟ್ಟಿರೋದು ಇದು ಆರ್ಡರು? ಒಬ್ಬ ಕನ್ಸ್ಟ್ರಕ್ಷನ್ ಕಂಪನಿಗೆ. ಕನ್ಸ್ಟ್ರಕ್ಷನ್ ಕಂಪನಿಗೂ ಇದಕ್ಕೆ ಏನು ಸಂಬಂಧ? ಕನ್ಸ್ಟ್ರಕ್ಷನ್ ಕಂಪನಿಗೂ ಫ್ರೀಝರ್ಗೆ ಏನು ಸಂಬಂಧ? ಮನೆ ಕಟ್ಟೋನ್ಗೂ ಫ್ರೀಝರ್ ಸಪ್ಲೈ ಮಾಡೋನು ಟೆಕ್ನಿಕಲ್ ಏನು ಗೊತ್ತು ಅವನಿಗೆ? ಕನ್ಸ್ಟ್ರಕ್ಷನ್ ಕಂಪನಿ ಯಾರ್ದದು? ನೀವು ಹೆಂಗೆ ಕೊಟ್ರಿ ಅವ್ರಿಗೆ? ನೀವು CO ಅದ್ರ ಮೇಲೆ ಆರ್ಡ್ರ್ ಮೇಲೆ ಸೈನ್ ಮಾಡ್ತೀರಾ ನೀವು CO ಆಗಿ. ಇದು ಆರ್ಡ್ರ್ ಇದೆ, ಕನ್ಸ್ಟ್ರಕ್ಷನ್ ಕಂಪನಿ ಅಂತ ನೀವೇ ಬರೆದಿದ್ದೀರಾ ಕೆಳಗೆ, ನೀವೇ ಸೈನ್ ಮಾಡ್ತೀರಾ ಇದಕ್ಕೆ. ನಿಮಗೆ ನಿಮ್ಮ ಅಥಾರಿಟಿ ಏನಿದೆ? ವಕ್ಫ್ ಬೋರ್ಡ್ ಡಿಸಿಷನ್ ತಗೊಂಡು ನಿಮ್ಮ ಹತ್ರ ಕಳಿಸಿದ್ರೆ ಆವಾಗಲೂ ನಿಮಗೆ ತೊಂದರೆ ಅದರಲ್ಲಿ ತಪ್ಪಿದರೆ ನೀವು ಅದು ಕ್ಯಾನ್ಸಲ್ ಮಾಡಬಹುದು. ಅಷ್ಟೊಂದು ಪವರ್ಸ್ ನಿಮಗೆ ವಕ್ಫ್ ಆ್ಯಕ್ಟಲ್ಲಿ ಕೊಟ್ಟಿದ್ದಾರೆ. ನೀವು ಕಣ್ಣು ಮುಚ್ಕೊಂಡು ಹೆಂಗೆ ಕನ್ಸ್ಟ್ರಕ್ಷನ್ ಕಂಪನಿಗೆ ಕೊಟ್ರಿ ನೀವು? ಅದನ್ನು 45,000 ರೂಪಾಯಿ ಜಾಸ್ತಿ ಇದು ಮಾಡಿ ಹಣ ಜಾಸ್ತಿ ಕೊಟ್ಟು ಹೆಂಗೆ ಕೊಟ್ರಿ ನೀವು? ಕನ್ಸ್ಟ್ರಕ್ಷನ್ ಕಂಪನಿಗೂ ಇದಕ್ಕೂ ಏನು ಸಂಬಂಧ? ಈ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಯಾರ ಜೇಬಲ್ಲಿ ಹೋಗ್ತಾ ಇದೆ? ವಕ್ಫ್ ಬೋರ್ಡ್ ಒಂದು ಒಳ್ಳೆ ಕೆಲಸ ಅಂತೂ ಮಾಡ್ತಾ ಇಲ್ಲ. ವಕ್ಫ್ ಬೋರ್ಡ್ ಏನು ಕೆಲಸ ಮಾಡಿದ್ರೂ ಅವ್ರ ಜೇಬಲ್ಲಿ ದುಡ್ಡು ಬರಬೇಕು, ಆವಾಗಲೇ ಮಾಡೋದದು. ಇದು ಸಿದ್ಧ ಆಗಿದೆ. ಇದರಿಂದ ಆಂಬುಲೆನ್ಸ್ ಪರ್ಚೇಸಲ್ಲಿನೂ ಆಮೇಲೆ ಇದು ಹೆಣ ಇಡೋ ಇದರಲ್ಲಿನೂ ಸಿದ್ಧ ಆಗಿಬಿಟ್ಟೈತೆ. ನಿಮಗೆ ದುಡ್ಡು ಬಂದರೆ ಮಾತ್ರ, ವಕ್ಫ್ ಬೋರ್ಡ್ನವರಿಗೆ ದುಡ್ಡು ಬಂದರೆ ಮಾತ್ರ ಅವರು ಇದು ಮಾಡ್ತಾರೆ. ವಕ್ಫ್ ಬೋರ್ಡ್ ಅಂತ ಹೇಳಿದರೆ ನಾನು ಬೋರ್ಡಿಗೆಲ್ಲ ಹೇಳ್ತಾ ಇರೋದು ನಾನು. ಈ ಬೋರ್ಡಲ್ಲಿ ಈ ಡಿಸಿಷನ್ ತೊಗೊಂಡಾಗ ಇಬ್ಬರು ಮೆಂಬರ್ಸ್ ಇರಲಿಲ್ಲ, ನಾಸಿರ್ ಹುಸೇನ್ MP ಅವರು ಇರಲಿಲ್ಲ, ಆಮೇಲೆ ಇವರು ನಮ್ಮ ಮೈಸೂರು ಇವರು ತನ್ವೀರ್ ಸೇಠ್ ಅವರು ಇರಲಿಲ್ಲ. ಆವಾಗ ಈ ಡಿಸಿಷನ್ ತೊಗೊಂಡ್ಬಿಟ್ರಿ ಇವರು. ತೊಗೊಂಡ್ಬಿಟ್ಟು ಜನ ಆರ್ಡ್ರೂ ಪಾಸ್ ಮಾಡಿಬಿಟ್ಟು ಆರ್ಡ್ರ್ ಇಶ್ಯೂನು ಮಾಡಿಬಿಟ್ರಿ ನೀವು. ಈ ಇದರಿಂದ 3 ಕೋಟಿ ಇದ್ದಾಯಿತು ನಮಗೆ, ಲಾಸ್ ಆಯಿತು ವಕ್ಫ್ ಬೋರ್ಡಿಗೆ. ಈ 3 ಕೋಟಿ ಯಾರ ಜೇಬಲ್ಲಿ ಹೋಯಿತು? 2 ಕೋಟಿ 9 ಲಕ್ಷ ಒಂದು, ಆಮೇಲೆ 1 ಕೋಟಿ 8 ಲಕ್ಷ ಒಂದು, 3 ಕೋಟಿ, 3 ಕೋಟಿ ಚಿಲ್ಲರೆ ಎಲ್ಲೋಯ್ತು ಈ ದುಡ್ಡು? ಇದರಿಂದ ಬೇರೆ ಬಡವರಿಗೆ ಸಹಾಯ ಮಾಡ್ಬೋದಾಗಿತ್ತಲ್ಲ ಇದ್ದಿದ್ದರೆ. ಇಲ್ಲಿ ಸ್ವಲ್ಪ ಮೆಂಬರ್ಸ್ ಜೇಬಲ್ಲಿ ದುಡ್ಡು ಹೋಯಿತು. ಇದು ಒಂದು ಕನ್ಸ್ಟ್ರಕ್ಷನ್ ಕಂಪನಿ. ಯಾರಿಗೆ ಇವರು? X10 construction company, plot number 227B, first phase, Karnataka Industrial Area Development Board, Peenya, Bangalore. ಇದು ಯಾವುದೋ ಒಂದು ಇದ್ರದ್ದು ಕಂಪನಿ, ಕೇರಳ ಬೇಸ್ ಕಂಪನಿ ಇದು.
ನಮ್ಮಲ್ಲಿ ಒಬ್ಬ ಮೆಂಬರು ಇದ್ದರು, ಆವಾಗ ಕೇರಳ ಬೇಸ್ ಮೆಂಬರು ಇದ್ದರು. ಅದು ಯಾರಂತ ನಿಮಗೆ ಚೆನ್ನಾಗಿ ಗೊತ್ತು. ಈ ತನಿಖೆಗೆ ಯಾಕೆ ನೀವು ಇಲ್ಲಿ ನಿಲ್ಲಿಸ್ತಾ ಇದ್ದೀರಾ? ಮುಖ್ಯಮಂತ್ರಿಯವರು ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದರು. ಒಬ್ಬ ಸೀನಿಯರ್ IAS officer ಕೈಗೆ ಕೊಟ್ಟರು, ಇದು ಆದೇಶ ಮಾಡಿ ಸೀನಿಯರ್ IAS officer ಕೊಟ್ಟರು, ಇದು ನೀವು ಆದೇಶ ಮಾಡಿ ಕೊಟ್ಟರು. ಅದಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಯಾಕೆ ನಿಲ್ಲಿಸ್ತಾ ಇದ್ದಾರೆ? ಬೈಲಿಗೆ ಬರಲೇಬೇಕಲ್ಲ ಇದು. ಕರಪ್ಷನ್ ಇಲ್ಲಿ ಬಂದಿದೆಯಲ್ಲ, ನೀವು ನಿಮ್ಮ ಪೆನ್ನಿಂದ ಬರೆದಿದ್ದೀರಾ ನಾವು ಕರಪ್ಷನ್ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು. ಈ ಕರಪ್ಷನ್ ಯಾರ ಜೇಬಲ್ಲಿದೆ, ಜೇಬಲ್ಲಿಗೆ ಹೋಗಿದೆ, ಅದು ಗೊತ್ತಾಗಬೇಕಲ್ಲ ನಮಗೆ, ಪಬ್ಲಿಕ್ಕಿಗೆ ಗೊತ್ತಾಗಬೇಕು. ಇಲ್ಲಿ ಒಂದೊಂದಾಗಿ ಈಗ ಬರ್ತಾ ಇದೆ, ಮುಂದೆ ಇನ್ನೂ ಬರುತ್ತೆ.
ಸರ್, ಕೊನೆಯದಾಗಿ ಈ ವಿಡಿಯೋ ಮುಖಾಂತರ ನೀವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ನನಗೆ ಇದರಲ್ಲಿ ಇದಾಗಬೇಕು, ಎನ್ಕ್ವೈರಿ ಆಗಲೇಬೇಕು. ಎನ್ಕ್ವೈರಿಯಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಇದರಲ್ಲಿ ಆಫೀಸರ್ಸ್ ಆಗಲಿ, ಮೆಂಬರ್ಸ್ ಆಗಲಿ, ಚೇರ್ಮನ್ ಆಗಲಿ, ಅವನು ಯಾವನ ಇರಲಿ, ಅವನ ಮೇಲೆ ಶಿಕ್ಷೆ ಆಗಲೇಬೇಕು. ಅಲಿಬಾಬಾ ಅವ್ರ ಕಾಲಲ್ಲೇ ಆಗಿಲ್ಲ, ಪಾಪ ಈಗ ಬಂದಿದ್ದಾರೆ, ಅವ್ರಿಗೆ ಒಂದು ಮೀಟಿಂಗ್ ಮಾಡೋಕ್ಕೂ ಕೊಟ್ಟಿಲ್ಲ. ಆ ಮೀಟಿಂಗ್ ಮಾಡೋಕ್ಕೆ ಕೊಟ್ಟಿಲ್ಲ, ಒಂದು ಮೀಟಿಂಗ್ ಆಗಿದೆ ಅಷ್ಟೇ. ಆ ಅಲಿಬಾಬಾನ ತೆಗೆದು ಅದೇ ಅನ್ವರ್ ಭಾಷಾನ ತರಬೇಕು ಅಂತ ಹೇಳಿಬಿಟ್ಟು ಈ ಪ್ರಕರಣದಲ್ಲಿ ಯಾರು ಅನ್ವರ್ ಭಾಷಾ ಇದ್ದಾರೆ ಅವ್ರಿಗೇನೆ ತರಬೇಕು ಅಂತ ಪ್ರಯತ್ನ ನಡೆದಿದೆ. ಡೆಮಾಕ್ರಟಿಕಲಿ ಎಲೆಕ್ಟೆಡ್ ಪರ್ಸನ್ನ ರಿಮೂವ್ ಮಾಡಬೇಕು, ರಿಮೂವ್ ಮಾಡಿಬಿಟ್ಟು ಇದೇ ಅನ್ವರ್ ಭಾಷಾನ ತರಬೇಕು ಅಂತ ಹೇಳಿಬಿಟ್ಟು ಈಗ ಆಗಲೇ ನಡೆದಿದೆ. ಅದು ನೋಡೋಣ ಅದು ಏನಾಗುತ್ತೆ ಅಂತ ಹೇಳಿಬಿಟ್ಟು. ಆವಾಗ ತನಕ ಅವ್ರಿಗೆ ಈ ಅನ್ವರ್ ಭಾಷಾಕ್ಕೆ ಯಾವ ಕಾರಣಕ್ಕೂ ಆಗ ಕೊಡೋದಿಲ್ಲ. ಅವರು ಯಾವಾಗ ತನಕ ನಮಗೆ ಅವ್ನು ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡು ಕುಂತಾರೆ ಅಲ್ಲಿ ಬೆಂಗಳೂರು ಇದರಲ್ಲಿ ಚಿತ್ರದುರ್ಗದಲ್ಲಿ, ಅದು ವಾಪಸ್ ನಮ್ಮ ಕೈಗೆ ಬರೋ ತನಕ ಅವನೇ ಅನ್ವರ್ ಭಾಷಾನ ಆಗ ಕೊಡೋದೇ ಇಲ್ಲ. ಅದು ಹೆಂಗಾಗುತ್ತೆ ಅದು ನೋಡೋಣ, ಅದು ಯಾರ್ಯಾರು ಹೆಂಗೆ ಮಾಡ್ತಾರೆ ಅದು ನೋಡೋಣ. ಹೈಕಮಾಂಡ್ ನೋಟಿಸಲ್ಲಿ ಇದೆ, ಇದು ಆಗಲೇ ತೊಗೊಂಡು ಹೋಗಿದ್ದೀವಿ, ನಾನೇ ಮಾಡಿದ್ದೀನಿ. ಒಬ್ಬ ಹಾಫೀಸೆ ಖುರಾನ್ ಒಬ್ಬರು ವೆಲ್ ಎಜುಕೇಟೆಡ್ಡು ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿಪ್ಪ, ಸಪೋರ್ಟ್ ಮಾಡಿ ನೀವೆಲ್ಲ ಒಳ್ಳೆ ಕೆಲಸ ಮಾಡಿ ಅಲ್ಲಿ ವಕ್ಫ್ ಬೋರ್ಡಲ್ಲಿ. ಈ ಕೆಲಸ ಮಾಡಬೇಡ್ರಿ, ಈ ಕರಪ್ಷನ್ ತಿನ್ನೋ ಕೆಲಸ ಮಾಡೋಕ್ಕೆ ಹೋಗಬೇಡ್ರಿ. ಇದು ಎಲ್ಲ ಹೇಳ್ತಾರೆ ವಕ್ಫ್ ಬೋರ್ಡಲ್ಲಿ ವಕ್ಫಲ್ಲಿ ಯಾವನ ಒಂದು ಪೈಸಾ ತಿಂದರೆ ಅವನ ಮೈಯಲ್ಲಿ ಹುಳ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಈಗ ಬೀಳೋದಿಲ್ವಾ ಹುಳ? ಯಾರ್ಯಾರ ಮೈಯಲ್ಲಿ ಬೀಳುತ್ತೆ ಹುಳ? ಹೇಳೋಕ್ಕಷ್ಟೇ ಇವ್ರಿಗೆ.
ಆದ್ದರಿಂದ ಇದು ತನಿಖೆ ನಿಲ್ಲಿಸಿದರೆ ನಾನು ಕೋರ್ಟಿಗೆ ಹೋಗ್ತೇನೆ, ಕೋರ್ಟಿಗೆ ಹೋಗಿ ಆರ್ಡರ್ ತರ್ತೇನೆ. ಇದಕ್ಕೆ ತನಿಖೆ ಮಾಡಿಸೇ ಮಾಡ್ತೀನಿ, ನಾನು ಬಿಡೋದಿಲ್ಲ. ಇದು ಒಂದು ತನಿಖೆ ಆಗಬೇಕು. ಆ ನಮ್ಮದು ಇದ್ರದ್ದು ಅಗಸ ಗ್ರಾಮ ಲ್ಯಾಂಡ್ದು, ಅದು ಚಿತ್ರದುರ್ಗದ ಲ್ಯಾಂಡ್ದು, ಅದು ನಮ್ಮದು 6 ಎಕರೆ ಜಮೀನು ನಾವು ಸಿಗೋ ತನಕ ನಾನು ಅದಕ್ಕೆ ಬಿಡೋದಿಲ್ಲ. ಅಲ್ಲೂ ತನಿಖೆ ಆಗಲೇಬೇಕು. ಅದಕ್ಕೂ ನಾನು ತನಿಖೆ ಇದಕ್ಕೆ ಕೋರ್ಟಿಗೆ ಹೋಗೋಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಾರದಲ್ಲಿ ಇಲ್ಲ ನೆಕ್ಸ್ಟ್ ವೀಕಲ್ಲಿ ಅದು ಕೋರ್ಟಿಗೆ ನಾನು ಸಬ್ಮಿಟ್ ಮಾಡಿ ಅಲ್ಲಿಂದ ಆರ್ಡರ್ ತೊಗೊಂಬರ್ತೀನಿ ನಾನು. ಅದಾಗಲಿ ನೋಡೋಣ. ಅವ್ರು ಯಾರು ತಡೀತಾರೆ, ಯಾರು ಗುಂಡಾಗರ್ದಿ ಮಾಡ್ತಾರೆ, ಯಾರ್ಯಾರು ಗುಂಡಾಯಿಸಮ್ ನಡೆಸ್ತಾರೆ ಎಲ್ಲ ನೋಡ್ತೀನಿ. ಆದ್ರೂ ಈ ಕೆಲಸ ಮಾಡೋ ತನಕ ನಾನು ಬಿಡೋದಿಲ್ಲ. ಮುಖ್ಯವಾದ ಏನಂತ ಹೇಳಿದರೆ ನಮ್ಮ MLS, Congress MLS, ನನಗೆ ಗೊತ್ತಾಗ್ತಾ ಇಲ್ಲ ಅದು ಕಾಂಗ್ರೆಸ್ ಗೌರ್ಮೆಂಟು ಇದು ಏನು BJP government. Congress government ಇದ್ದು ನಮ್ಮ MLS BJP government, BJP MLS ಥರ ನಮ್ಮ ಮುಸ್ಲಿಂ ಜೊತೆಯಲ್ಲಿ ವ್ಯವಹಾರ ಮಾಡ್ತಾಯಿದ್ದಾರೆ. ಈಗ ನೆಲಮಂಗಲದ ಸ್ಕೂಲಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲು 1938ರಲ್ಲಿ ಅದು ಸ್ಥಾಪನೆ ಆಗಿತ್ತು. ಆ ಸ್ಕೂಲು ಭಾಳ ಇದಾಗಿತ್ತು. ಆ ಬಿಲ್ಡಿಂಗ್ ಭಾಳ ಇದರಲ್ಲಿತ್ತು. ಆ ಕಂಡೀಷನ್ ಚೆನ್ನಾಗಿರಲಿಲ್ಲ. ಮಕ್ಕಳು ಓದೋದು, ಸಣ್ಣ ಸಣ್ಣ ಮಕ್ಕಳು ಓದೋದು ಅಂತ ಹೇಳ್ಬಿಟ್ಟು ಆ ಊರು ಜನ ಸೇರಿಕೊಂಡು ಅದು ಪರ್ಮಿಷನ್ ತಗೊಂಡು ಆ ಹಳೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೊರಟಾಗ ಅವರು ಹೋಗಿ ಇದಕ್ಕೆ ಪರ್ಮಿಷನ್ ಕೇಳಿದಾಗ ಈ ಲೋಕಲ್ MLA Srinivas ಅಂತ ಅವ್ರು ಬಿಟ್ಟು ಲೋಕಲ್ MLA ಅವರು ಪರ್ಮಿಷನ್ ಕೊಡೋಕ್ಕೆ ಕೊಟ್ಟಿಲ್ಲ. ಆಮೇಲೆ ಏನು ಮಾಡಿಬಿಟ್ರು, 40 ಅಡಿ ಜಾಗ ಒಂದು ತಗೊಂಡು ಮಧ್ಯ 40 ಅಡಿ ರೋಡ್ ಮಾಡಿಬಿಟ್ರು. ಈಗ ಅದಕ್ಕೆ ನನಗೆ ಗೊತ್ತಾಯಿತು, ಜಮೀರ್ ಅಹಮದ್ ಖಾನ್ ಸಾಹೇಬರು ಮಾತಾಡಿದ್ರಂತೆ ಇವ್ರಿಗೆ, ಶ್ರೀನಿವಾಸ್ MLA ಅವ್ರಿಗೆ. ಆಮೇಲೆ ನಮ್ಮ ರಿಜ್ವಾನ್ ಅರ್ಷದ್ ಮಾತಾಡಿದ್ರಂತೆ, ಆಮೇಲೆ ನಮ್ಮ ರಹೀಮ್ ಖಾನ್ ಅವರು ಮಾತಾಡಿದ್ರಂತೆ, ಆಮೇಲೆ ನಮ್ಮ ನಸೀರ್ ಅಹಮದ್ ಸಾಬು ಮಾತಾಡಿದ್ರಂತೆ, CM political secretary. ಇವ್ರು ಯಾರು ಮಾತಾಡಿದ್ರು ಅವ್ರು ಕೇರ್ ಮಾಡಿಲ್ವಂತೆ ಆ MLA. ಅವ್ರ ಕೆಲಸ ಇವತ್ತು ನಡೆಸ್ತಾ ಇದ್ದಾರೆ ಅವರು. ಅದು ನಮ್ಮ ಸ್ಕೂಲು, ನಮ್ಮ ಸ್ಕೂಲ್ ಇದ್ದೂ ನೀವು ಯಾಕೆ ಮುಸ್ಲಿಂ ಮೇಲೆ ಯಾಕೆ ಇಷ್ಟೊಂದು? ಅವ್ರು ಆ ಜನ ಹೇಳ್ತಾರೆ ಅಲ್ಲಿ ಲಾಸ್ಟ್ ಟೈಮು BJP MLA ಇದ್ದರು ಸರ್ ಇಲ್ಲಿ, ಅವ್ರು ಇದರಲ್ಲಿ ನಾವು 3 ಮಸ್ಜಿದಿ ಮಾಡಿದ್ವಿ, ಅಲ್ಲಿ 3 ಮಸೂತಿ ಕಟ್ಸಿದ್ದೀವಿ ನಾವು. ಅವರೇ ಇನಾಗ್ರೇಷನಿಗೆ ಬಂದು ಇನಾಗ್ರೇಟ್ ಮಾಡಿದರು. ನಮ್ಮ ವಾರ್ಡ್ ಡೆವಲಪ್ಮೆಂಟಿಗೆ ಫಂಡ್ ಎಲ್ಲ ಕೊಟ್ಟರು ಸರ್ ನಮ್ಮ ಮುಸ್ಲಿಂ ಇದಕ್ಕೆ. ಅವರು ನಮಗೆ ಭೇದ ಭಾವ ಇಟ್ಟಿಲ್ಲ. ನಮ್ಮ ಕಾಂಗ್ರೆಸ್ಸು ನಾವು ಓಟ್ ಕೊಟ್ಟು ಇವ್ರು ಗೆಲ್ಲಿಸಿದ್ದಕ್ಕೆ ನಮಗೆ ಈ ಥರ ಮಾತಾಡ್ತಾರೆ. ನಾವು ಹೋದರೆ ನಮಗೆ ಮಾತಾಡೋದು ಇಲ್ಲ ಸರಿಯಾಗಿ.
ಅಂತ ಹೇಳ್ಬಿಟ್ಟು ಅವ್ರು ಕಂಪ್ಲೇಂಟ್ ಮಾಡ್ತಾರೆ ಲೋಕಲ್ ಜನ. ನೆಕ್ಸ್ಟ್ ಟೈಮ್ ಅದೇ BJP MLA ಯಾರಿದ್ದರು ಲಾಸ್ಟ್ ಟೈಮು ಅವ್ರು ಕಂಟೆಸ್ಟ್ ಮಾಡಿದರೆ ನಾವೆಲ್ಲ ಅವ್ರಿಗೇನೆ ಓಟ್ ಕೊಡೋದು ಸರ್, ಕಾಂಗ್ರೆಸ್ಗೆ ಓಟ್ ಕೊಡೋದಿಲ್ಲ ಅಂತಾರೆ. ಈಗ ಕಾಂಗ್ರೆಸ್ ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದರೆ ಮುಸ್ಲಿಂ ಓಟು ಕಾಂಗ್ರೆಸ್ ಕೈಯಿಂದ ಹೋಗುತ್ತೆ. ಸುರ್ಜೇವಾಲಾ ಅವರು ಕರ್ನಾಟಕದಲ್ಲಿದ್ದಾರೆ. ಇದು ತಕ್ಷಣ ನೋಟಿಸಿಗೆ ತಗೊಂಡು ಆ MLSನ ಕರೆದುಬಿಟ್ಟು ಇಲ್ಲ ಒಂದು ಜನರಲ್ ಇದು ಗೈಡ್ಲೈನ್ಸ್ ಇಶ್ಯೂ ಮಾಡಿ MLS Muslim ಕಾಲೋನೀಸಲ್ಲಿ ಕೆಲಸ ಮಾಡಬೇಕು, ಅವರು ಮುಸ್ಲಿಂ ಕಾಲೋನೀಸ್ ಡೆವಲಪ್ಮೆಂಟ್ ಮಾಡಬೇಕು, ಮುಸ್ಲಿಮ್ಸ್ ಇದರಲ್ಲಿ ಏನೇನು ಕೆಲಸ ಅವ್ರ ಕಷ್ಟ ಇದೆ, ಕಷ್ಟ ಸುಖ ನೋಡಬೇಕು ಅಂತ ಹೇಳಿಬಿಟ್ಟು ಒಂದು ಗೈಡ್ಲೈನ್ಸ್ ಇಶ್ಯೂ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಶ್ರೀ ಇವರಿಗೆ, ನಮ್ಮ ಕಾಂಗ್ರೆಸ್ ಜನರಲ್ ಸೆಕ್ರೆಟ್ರಿ ಅವರಿಗೆ ಸುರ್ಜೇವಾಲಾ ಅವ್ರಿಗೆ ನಾನು ಕೇಳ್ಕೊಡ್ತೀನಿ. ಇನ್ನೊಂದು ಮೊನ್ನೆ ಒಂದು MLA ಇವರು ಬಂಡಿ ಸಿದ್ದೇಗೌಡರು, ರಮೇಶ್ ಬಂಡಿ ಸಿದ್ದೇಗೌಡರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಮುಸ್ಲಿಮ್ಸು ಸ್ವಲ್ಪ ಜಾಗದಲ್ಲಿ ಕಲ್ಟಿವೇಷನ್ ಮಾಡ್ತಾಯಿದ್ದಾರೆ, ದರ್ಖಾಸ್ತ್ ಲ್ಯಾಂಡ್ ಅಂತಾರೆ ಅದಕ್ಕೆ, ಯಾರು ಕಲ್ಟಿವೇಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು ಇದೆ. ಅಲ್ಲಿ ಹೋಗಿ ನಮ್ಮ ಸ್ವಲ್ಪ ಮುಸ್ಲಿಂ ಜನಾಂಗದವರು ಹೋಗ್ಬಿಟ್ಟು MLA ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಸಾರ್ ನಾವು ಕಲ್ಟಿವೇಷನ್ನಲ್ಲಿದ್ದೀವಿ, ನಾವು 20-30 ವರ್ಷದಿಂದ ಕಲ್ಟಿವೇಟ್ ಮಾಡ್ಕೊಂಡಿದ್ದೀವಿ, ಈ ಜಮೀನು ನಮಗೆ ಮಾಡಿಕೊಡಿ ಅಂತ. ಬೇರೆಯವ್ರಿಗೆಲ್ಲ ಮಾಡಿಕೊಡ್ತಾ ಇದ್ದಾರೆ, ನಮಗೂ ಮಾಡಿಕೊಡಿ ಬೇರೆಯವ್ರ ಥರ, ನಾನು ನೋಡ್ತೀನಿ, ನೀವು ಅಪ್ಲಿಕೇಶನ್ ಬಿಟ್ಟು ಹೋಗಿ ಅಂತ ಹೇಳಿಬಿಟ್ಟು. ಆಮೇಲೆ ಇವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಪಬ್ಲಿಕ್ ಫಂಕ್ಷನ್ನಲ್ಲಿ ಹೇಳ್ತಾರೆ, ಯಾರನ್ನ ಮುಸ್ಲಿಮ್ಸ್ಗೆ ಜಮೀನು ಕೊಟ್ಟರೆ ಆಫೀಸರ್ಸು ನಿಮಗೆ ನೇಣು ಹಾಕಿಬಿಡ್ತೀನಿ ಅಂತಾರೆ. ಇದು ಸರಿನಾ? ಮುಸ್ಲಿಂ ಇದು ಕೇಳೋದಕ್ಕೆ ನಾವು ವೋಟ್ ಕೊಟ್ಟಿದ್ದು ನಿಮಗೆ ಕಾಂಗ್ರೆಸ್ನವ್ರಿಗೆ? ಇಂಥ ಎಷ್ಟು ಜನ MLS ನಮ್ಮ ಮುಸ್ಲಿಮ್ಸ್ಗೆ ಅವಮಾನ ಮಾಡ್ತಾ ಇದ್ದಾರೆ, ಎಷ್ಟು ಜನ. ಇದು BJP ಸರ್ಕಾರನ ಕಾಂಗ್ರೆಸ್ ಸರ್ಕಾರನ? ಇದು ಅವರು BJP MLAನ ಕಾಂಗ್ರೆಸ್ MLAನ? ನಾವು ಓಟ್ ಯಾಕೆ ಕೊಟ್ಟಿದ್ದು? ಕಾಂಗ್ರೆಸ್ ಬಂದರೆ ನಮಗೆ ಅನುಕೂಲ ಆಗುತ್ತೆ, ನಮ್ಮ ಕೆಲಸಗಳಾಗ್ತಾರೆ, ನಮ್ಮ ಮಾತು ಕೇಳ್ತಾರೆ ಅಂತ ನಾವು ಓಟ್ ಕೊಟ್ಟಿತ್ತಾನೆ. ಇವತ್ತೇನಾಗಿದೆ? BJP ಥರ ಬಿಹೇವ್ ಮಾಡ್ತಾ ಇದ್ದಾರೆ ನಿಮ್ಮ MLS. ಈಗ ನಿಮ್ಮ MLSನ ಕಂಟ್ರೋಲ್ ಮಾಡಿಲ್ಲ ಸುರ್ಜೇವಾಲಾಜಿ, ಮುಂದೆ ಭಾಳ ಕಷ್ಟ ಆಗುತ್ತೆ ನಿಮಗೆ, ನಾವು ಹೇಳ್ತಾ ಇದ್ದೀವಿ ನೋಡಿ. ನಮಗೆ ಓಟ್ ಕೊಡೋದು ಗೊತ್ತಿದೆ, ಮನೇಲಿ ಕೂತ್ಕೊಳ್ಳೋದು ಗೊತ್ತಿದೆ. ಮೊದಲೆಲ್ಲ ಮನೆಯಲ್ಲಿ ಕೂತ್ಕೊಂಡ್ಬಿಡ್ತಿದ್ವಿ, ನಾವು ಓಟ್ ಮಾಡ್ತಾ ಇರಲಿಲ್ಲ. ಅದೇ ಕೆಲಸ ಮಾಡ್ತೀವಿ ಮುಂದೆನೂ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಅದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ನಿಮ್ಮ MLSನ ಒಂದು ಜನರಲ್ ಇನ್ಸ್ಟ್ರಕ್ಷನ್ ಇಶ್ಯೂ ಮಾಡಿ. ಎಲ್ಲಿ ಮುಸ್ಲಿಮ್ಸ್ ಕಾಲೋನಿ ಇದ್ದಾವೆ, ಬ್ಯಾಕ್ವರ್ಡ್ ಕಾಲೋನೀಸ್, ಅದು ಮುಸ್ಲಿಂ ಕಾಲೋನೀಸು, ಅದೆಲ್ಲ ಡೆವಲಪ್ ಮಾಡಬೇಕು ಅಂತ ನಿಮ್ಮ MLS ಹೇಳಿ. ಎಲ್ಲಿ ಮುಸ್ಲಿಮ್ಸ್ ಕೆಲಸಕ್ಕೆ MLA ಹತ್ರ ಹೋಗ್ತಾರೆ, ಸರಿಯಾಗಿ ಅವ್ರಿಗೆ ಬಿಹೇವ್ ಮಾಡಿ ರೆಸ್ಪೆಕ್ಟ್ ಕೊಡಿ ಅಂತ ಹೇಳಿ ಅವ್ರಿಗೆ. ಆಮೇಲೆ ಎಲ್ಲಿ ಮುಸ್ಲಿಮ್ಸ್ ಪ್ರಾಬ್ಲಮ್ಸ್ ತಗೊಂಡು ಹೋಗ್ತಾರೆ, ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿ.
ಇಲ್ಲ ಭಾಳ ಕಷ್ಟ ಆಗುತ್ತೆ, ನಾಳೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಕಷ್ಟ ಬರೋ ಚಾನ್ಸಸ್ ಇದೆ. ದಯವಿಟ್ಟು ಇದು ಗಮನ ಕೊಟ್ಟು ಇದು ನಿಮ್ಮ MLSನ ಅಡ್ವೈಸ್ ಮಾಡಿ ಅವ್ರು ಮುಸ್ಲಿಂ ಜೊತೆಯಲ್ಲಿ ಸರಿಯಾಗಿ ನಡ್ಕೋಬೇಕು ಅಂತ ಹೇಳ್ಬಿಟ್ಟು. Thank you.